ತೂತಾರ ಇರಾನೇನು
ತೂತೆ ತೂತೆ ಕಾಣೆ ತೂಯೆಂಗಲ ತೂತೆ ಅವು ಪೊಲ್ತೊಂದಿತ್ತು ಮರಣ ಪೂರ ಪೊಲ್ತೊಂದಿತ್ತು ಹ್ಞೂ ತಿರ್ತದು.
ಮರಣ ಬಲಿ
ರಾತ್ರಿ ಇರಲು ಇಲ್ಲು ಪೂರ ಬಿದ್ದಾಟ ಬಿಡು ಎಂಕಲ್ಲ ಪೋಣ ಅಂತ ಪೂರ.
ಓಕೆ. ಹಾಂ
ಪದ್ರಾಡರೆ ಹಿಡಿದು ಒಂಜಿ ಮೂಜರೆ ಗಂಟೆ ಮುಟ್ಟ ಅಲ್ಪನೆ ಉಲ್ಲ ಒಂಜಿ ಈತೇ ದೂರ ಲೈಟ್ ಪೂರ ಪಾರ್ದು ಬಿದಾಯಿ ಪೋಪ್ಲೆ ಕೆಜ್ಜಿ ಆತು ಪೋಯ್ತದೆ ಒಟ್ಟಿಗೆ ಬಡಿದು ಜೋಕ್ಲೇನು ಪಾತೊಂದೇ ಕುಲ್ಲುದನ.
ಹಾಂ ಓಕೆ. ಹ್ಞೂ
ಎಲ್ಲಿಯಾದರೂ ಬಂದು ಆನೆ ಬರ್ತಿ ತಲೆಯಲ್ಲಿಗೆ ಮಾಡ್ತದೆ, ನಮ್ಮನ್ನು ದೂಡಿ ಆಗ್ತದೆ ಅಂತಲೇ ಭಯದಲ್ಲೇ ಕೂತ್ಕೊಂಡಿದ್ದು ಬೆಳಗಿನ ತನಕ.
ರಾತ್ರಿ ನಮಗೆ ತುಂಬ ಭಯ ಆಯಿತು. ನಾವು ಜೀವ ಕೈಯಲ್ಲಿ ಇಟ್ಟುಕೊಂಡು ಇಲ್ಲಿ ಮಕ್ಕಳನ್ನೆಲ್ಲ ಇಟ್ಕೊಂಡು ಇದ್ದೆವು ಇಲ್ಲಿ.
ಹ್ಞೂ ಹ್ಞೂ
ಒಮ್ಮೆ ಬೆಳಗಾದರೆ ಸಾಕಂತ ಆಗ್ತಿತ್ತು ನಮಗೆ.
ಹ್ಞೂ ಹ್ಞೂ
ಬೆಳಗ್ಗೆ ಒಂದು ನಾಲ್ಕು ಗಂಟೆ ತನಕ ಕೂತ ಜಾಗದಲ್ಲೇ ಇದ್ದೆವು.
ಹ್ಞೂ
ತುಂಬ ಚೆನ್ನಾಗಿ ಮಕ್ಕಳ ಹಾಗೆ ನಾವು ಸಾಕಿದ್ದೆವು ಅದನ್ನು ಸಹ.
ಹ್ಞೂ
ಅದು ಕೂಡ ತುಂಬ ಬೇಜಾರಾಯಿತು ನಮಗೆ.
ಓಕೆ.
ಅದೇ.
ಕಳೆದ ಒಂದು ವಾರದಿಂದ ಆನೆ ಅಲ್ಲಿ ಅಲ್ಲಲ್ಲಿ ರೈತರ ಕೃಷಿ ಭೂಮಿಗಳನ್ನು ಹಾನಿ ಮಾಡ್ತಾ ಇದೆ. ಆದರೆ ಇಷ್ಟರವರೆಗೆ ಅದನ್ನು ಹಿಡಿದು ಬೇರೆ ಸ್ಥಳಾಂತರ ಮಾಡಲಿಕ್ಕೆ ಸರ್ಕಾರ ಆಗಲಿ ಇಲಾಖೆಗಳು ಆಗಲಿಲ್ವಾ ಅಂತ ನನ್ನೊಂದು ಕೊರಗು.
ಗಜರಾಜನ ಬೆಂಬತ್ತಿ ವಿಶೇಷವಾಗಿರುವಂಥದ್ದು ನಾವು ಇವತ್ತು ಇರುವಂಥದ್ದು ಕಳೆದ ಒಂದು ವಾರದಿಂದ ಪುತ್ತೂರು ತಾಲೂಕು ಹಾಗೂ uppinangady ಈ ಭಾಗದ ಒಂದು ಪ್ರದೇಶದಲ್ಲಿ ಆನೆಯ ಕಾಡಾನೆಗಳು ಪ್ರತ್ಯಕ್ಷ ಆಗಿರುವುದು ಒಂದು ಒಂಟಿ ಸಲಗ ಪ್ರತ್ಯಕ್ಷ ಆಗಿತ್ತು. ಇವತ್ತು ನಾವಿರುವಂಥದ್ದು ಬೆಳ್ಳಿಪಾಡಿ ಕಟಾರ ಪ್ರದೇಶದಲ್ಲಿ. ತೆಗ್ಗು ಕೆಯ್ಯೂರು ಪ್ರದೇಶದಿಂದ ಈ ಕಡೆಗೆ ಬಂದಿರುವಂತಹ ಆನೆ ಇವತ್ತು ಬೆಳ್ಳಿಪಾಡಿ ಕಟಾರ ಪ್ರದೇಶದಲ್ಲಿದೆ. ಬಹುಶಃ ಇವತ್ತು ಇಲ್ಲಿ ಒಂದಷ್ಟು ಜನರು ಬೆಳಗ್ಗಿನಿಂದ ಅದನ್ನು ನೋಡಿದ್ದಾರೆ. ಅದು ಕೂಡ ಎರಡು ಆನೆಗಳನ್ನು ನೋಡಿದ್ದಾರೆ. ನಿನ್ನೆ ಮೊನ್ನೆ ಒಂದು ಆನೆ ಮಾತ್ರ ಇತ್ತು, ಇವತ್ತು ಎರಡು ಆನೆಗಳನ್ನು ನೋಡಿದ್ದಾರೆ ಎನ್ನುವಂತಹ ಪ್ರತ್ಯಕ್ಷದರ್ಶಿಗಳು ಕೂಡ ಇದ್ದಾರೆ. ಇವತ್ತು ನಾವಿರುವಂತಹ ಪ್ರದೇಶ ತಾವು ನೋಡ್ಬೋದು. ಈ ಭಾಗದಲ್ಲಿ ಕಾಡು ಗುಡ್ಡ ಪ್ರದೇಶ ಕಾಣ್ತಿದೆ. ಈ ಗುಡ್ಡದಲ್ಲಿ ಎರಡು ಆನೆಗಳು ಕೂಡ ಈಗ ಬೀಡು ಬಿಟ್ಟಿವೆ ಎನ್ನುವಂತಹ ಒಂದು ಮಾಹಿತಿ ನಮಗೆ ಇಲ್ಲಿಯ ಪ್ರತ್ಯಕ್ಷದರ್ಶಿಗಳಿಂದ ತಿಳಿದಿರುವಂಥದ್ದು. ಇದು ಬೆಳ್ಳಿಪಾಡಿ ಕಟಾರ ಪ್ರದೇಶ. ಈ ಭಾಗದಲ್ಲಿ ಇವತ್ತು ಆನೆ ಬೀಡು ಬಿಟ್ಟಿದೆ. ಇವತ್ತು ಬೆಳಗಿನಿಂದ ಅದು ಕಾಣಲಿಕ್ಕೆ ಸಿಕ್ಕಿದೆ. ಹಾಗೆ ಅದರ ಬಗ್ಗೆ ಎರಡು ಸಿಬ್ಬಂದಿಗಳು ಕೂಡ, ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕೂಡ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಎನ್ನುವಂಥ ಮಾಹಿತಿ ನಮಗೆ ಲಭ್ಯ ಆಗ್ತದೆ. ಅದರ ಜೊತೆಗೆ ಇವತ್ತು ನೋಡೋದಾದ್ರೆ ಈ ಭಾಗದಲ್ಲಿ ಒಂದಷ್ಟು ಜನರು ಕೂಡ ಇಲ್ಲಿ ಸೇರಿದ್ದಾರೆ. ಬೆಳಗ್ಗಿಂದಲೇ ಕೂಡ ಪ್ರತ್ಯಕ್ಷವಾಗಿ ಆನೆಯನ್ನು ನೋಡಬೇಕೆನ್ನುವ ಕೆಲವೊಂದು ಕುತೂಹಲದಿಂದ ಇದ್ದರೆ ಮತ್ತು ಅದರ ಕಾರ್ಯಾಚರಣೆ ಯಾವ ರೀತಿಯಾಗಿ ಮಾಡ್ತಾರೆ ಎನ್ನುವಂಥ ದೃಷ್ಟಿಯಿಂದಲೂ ಕೂಡ ಒಂದಷ್ಟು ಜನರು ಇಲ್ಲಿ ಸೇರಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಹಾಲಿ ಶಾಸಕರಾಗಿರುವಂತಹ ಅಶೋಕ್ ಕುಮಾರ್ ರೈ ಅವರು ಕೂಡ ಆಗಮಿಸಿ ಇಲ್ಲಿ ಒಂದಷ್ಟು ಅದರ ಕಾರ್ಯಾಚರಣೆ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಅದರ ಜೊತೆಗೆ ಮಾಜಿ ಶಾಸಕರು ಕೂಡ ನಮ್ಮ ಜೊತೆಗೆ ಇಲ್ಲಿಗೆ ಸೇರಿಕೊಂಡು ಕಾರ್ಯಾಚರಣೆ ಬಗ್ಗೆ ಇಲ್ಲಿ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಇದ್ದಾರೆ. ಬನ್ನಿ, ಮೊದಲಾಗಿ ನಾವಿಲ್ಲಿ ಪ್ರತ್ಯಕ್ಷದರ್ಶಿಯವರು ನಮ್ಮ ಜೊತೆಗೆ ಇದ್ದಾರೆ. ಆನೆಯನ್ನು ಇವತ್ತು ನೋಡಿದವರು. ನಮಸ್ಕಾರ. ತೂತಾರ ಇರಾನೇನು ಅಂದ
ತೂತೆ ತೂತೆ ಕಾಣೆ ತೂಯೆಂಗಲ ಎರಡು ಮೂರು ಜನ ಕಾಡು ಪೋಯ್ ಒಲ್ಲ ಪೋಯನ ಬೆರಿಯೆ ಪೋತನಾಗ ಅಲ್ಪ ತಿರ್ತು ಅಂದ್ರಿಗೆ ಸೈಡ್ ತಿರ್ತು ಪೊಡಿ ಮಂತ ಉಂಟು.
ಹ್ಞೂ ಹ್ಞೂ ಹ್ಞೂ
ಐದು ಕೂಲ ಬುಕ್ಕ ಫೋನ್ ಮಂತ ಕೆಲವು ಬತ್ತಾರೆ.
ಹ್ಞೂ
ಐದು ಬುಕ್ಕ ಪೂರ ಇತ್ತೆ ತುನಾಗ ಎಂಕಲ್ನ ಇಲ್ಲದ ಮಿತ್ತು ರಡ್ಡು ಉಲ್ಲು ಕಾಂಡೆ ತೋಜಿನ ಒಂಜಿ ಎಂಕ್ಲೆಗ್ ಅಂಡ ಐದು ಬುಕ್ಕ ತೋಜಿನ ರಡ್ಡು ತೋಜಿನ ಇತ್ತ ರಡ್ಡು ಉಲ್ಲು ಒಟ್ಟಿಗೆ.
ಓಕೆ ರಡ್ಡು ಹಾಂ ಹಾಂ ಹ್ಞೂ ನಿಖಲ್ ಒಯ್ಕಿಂದು ಕೆಲಸಗೊಂದು ಪೈನಾಕಲ ಅಥವಾ ಎಂಚ?
ಅತ್ತು ಕೆಲಸ ಬಿದಾರ್ದಿತ್ತು ಆತನ ಮೂಲ ಪೂರ ಮುಗುಲು ಇಲ್ಲ ಬತ್ತಿತ್ತೇರು ನಿಕ್ಲ ಅಂಚಿ ಬತ್ತನ ಅಂಡೇರು ಅಂಚ ಒಂಚಿ ಇಂಕ್ಲ ಇಲ್ಲದ ಮಿತ್ತು ಪೋತುಂಡ ಅತ್ತು ಅಂಚಿ ಪೋತುಂಡ ದಾದ ವಿಷಯ ಅಂತ ಕೇನ್ಕ ಪೋಯಿನ ಪೋತನಗ ಅಂಚೆ ತಿರ್ತು ಗುಂಡೊಲೆ ಸೈಡ್ ಆ ಸೈಡ್ ಜತ್ತಿತ್ತು ನಿಂಗಲ ಪೋನಾಗ.
ಹಾಂ ಅಂಚತ್ತು ಓಣ್ ಪೋತಂತ ಏರಪ್ಪ. ಹ್ಞೂ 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 ಪಂಡ ಏತು ದೂರ ಹೊಡ್ದು ನಿಖಲ್ ತೂತಾರ ನಾನು?
ಎಂಕಲ ಸಾಧಾರಣ ಒಂಜಿ ಒಂಜಿ ರಡ್ಡು ಮೂಜಿ ಮೀಟ್ರ್ ಪಿರವಿತ್ತ ಸುಮಾರು.
ಹ್ಞೂ ಹ್ಞೂ ದಾಲ ನಿಖಲ್ ತೂ ಗೊತ್ತಾದ
ಇದ ಗೊತ್ತಾದ ಗೊತ್ತ ಅವು ಪೊಲ್ತೊಂದಿತ್ತು ಮರಣ ಪೂರ ಪೊಲ್ತೊಂದಿತ್ತು ಹ್ಞೂ ತಿರ್ತದು ಅಂಚೆ ತಿರ್ಗದಿತ್ತು ಎಂಕಲ ಇನ್ನು ಪಿರ ರಡ್ಡು ಇತ್ತು ಎಂಕಲ ಇಂಚಿ ತೂನಾಗ ಒಂಜಿ ಆಯ್ತನ ಇತ್ತ ಕೂಡ ಎಂಕಲ ಪೋಯ ಪಾಸ್ ಫಾರೆಸ್ಟ್ನಾಗ್ಲ ಒಟ್ಟಿಗೆ ಪೋನಾಗ ರಡ್ಡಿತ್ತು ಒಟ್ಟಿಗೆ ಇತ್ತು ರಡ್ಲ.
ಮರಣ ಬಲ್ಜ ಆಯ್ತಾನೆ. ಹಾಂ ರಡ್ಡ ರಡ್ಡ ಆನೆ ಆಯ್ತಾನೆ ಅಂದೆ. ಹ್ಞೂ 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 ಓಕೆ ತುಯೇಟು ಗೇರೆ ಪಂಡಾರ.
ಮುಲ್ಪ ಅಲ್ಲ ಭಾರತೀಯ ಗಣೇಶ ಆಗಲಿ ಪೂರ ಫೋನ್ ಅಂತಿತ್ತೇರು ಎಂಗ್ಲಿ ಫಂಡ್ ಇತ್ತು ರಾ ಕೊಡೆ ರಾತ್ರಿ ಫಂಡ್ ಇತ್ತಿರು ಇಂಚ ಇಂಚ ವಿಷಯ ಜಾಗೃತ ಅನ್ಪ್ಲೇಂದು ಇಂಚ ರಾತ್ರಿ ಇಲ್ಲು ಪೂರ ಬಿದ್ದಾಟ ಬಿಡು ಎಂಕಲ ಫೋನ್ ಅಂತ ಪೂರ ಚಬುಕ್ತ ಪಗೆಲನ ಪೂರ ತೆರಿಪಾಯ ಮಾಂತ.
ಹ್ಞೂ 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 ಓಕೆ ಅಂದ ಈರ್ನಿಲ್ಲ ಅಲ್ಪ ಅಲ್ಪನೆ ಗೀತಾನೆ ಮಿತಿ ಐತೆ.
ಹ್ಞೂ ಮುಲ್ಪನೆ ಹ್ಞೂ ಮೂಲ ಎಂಗ್ಲಿಲ್ಲದ ಮಿತ್ತೆ ಇತ್ತು ನಾವು. ಹ್ಞೂ
ಓಕೆ ಏನಪ್ಪ?
ನವೀನ್.
ಈಗ ನಾವಿರುವಂತಹ ಇದು ಮನೆ ಬಾರ್ತೋಳಿ ಕೇಶವರವರ ಮನೆ. ಏನು ನಿನ್ನೆ ರಾತ್ರಿ ಆನೆ ಬಂದು ಅವರ ಅಂಗಳದಲ್ಲಿ ಇದ್ದು ಇಲ್ಲಿರುವಂತಹ ಒಂದು ಕಬ್ಬಿನ ಅವರ ಏನು ಇದನ್ನು ಹಾನಿಗೆ ಇದು ಇರುವಂಥದ್ದು. ಮತ್ತು ಆನೆ ಮನೆ ಅಂಗಳದಲ್ಲಿ ಒಂದಷ್ಟು ಗಂಟೆಗಳ ಕಾಲ ಕೂಡ ಇಲ್ಲೇ ಇದ್ದುಕೊಂಡು ಮನೆಯ ಮನೆಯವರಿಗೆ ಒಂದು ಆತಂಕವನ್ನು ಮಾಡಿದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಈಗ ಇರುವಂಥದ್ದು ಅವರ ಮನೆಯಲ್ಲಿ ನಾವಿದ್ದೇವೆ. ಬಹಳಷ್ಟು ಅವರ ಮನೆ ಇದಾಗಿರುವಂಥದ್ದು. ಇದೇ ಇವರ ಅಂಗಳದಲ್ಲಿ ಆನೆ ನಿಂತಿರುವಂತಹ ಅಥವಾ ಹಾನಿಗೈದಿರುವಂತಹ ದೃಶ್ಯವನ್ನು ಕೂಡ ನಾವು ನೋಡ್ಬೋದು. ಇಲ್ಲಿ ಒಂದಷ್ಟು ಆನೆ ಹೋಗಿರುವಂತಹ ನಮಗೆ ಕುರುಹುಗಳು ಕಾಣಿರುವಂಥದ್ದು, ಮಣ್ಣಿನ ಒಂದಷ್ಟು ಪುಡಿಗೆ ಇದಿರುವಂಥದ್ದು. ಅದರ ಜೊತೆಗೆ ಒಂದಷ್ಟು ಮುಂದಕ್ಕೆ ಹೋಗಿ ಇವರ ಅಂಗಳದಲ್ಲಿದ್ದಂತಹ ಒಂದು ಕಬ್ಬಿನ ಏನು ಪೊದೆ ಇತ್ತು, ಆ ಕಬ್ಬಿನ ಪೊದೆಯನ್ನು ಕೂಡ ಹಾನಿಗೆ ಇದಿರುವಂತಹ ದೃಶ್ಯವನ್ನು ನಾವು ನೋಡ್ಬೋದು. ಇದು ಇಲ್ಲಿಗೆ ಆನೆ ಬಂದಿದೆ ಅನ್ನೋದಕ್ಕೆ ಆನೆ ಕೂಡ ಒಂದು ಕುರುಹನ್ನು ಕೂಡ ನೀಡಿ ಹೋಗಿದೆ. ಆ ಆನೆಯ ಲದ್ದಿ ಕೂಡ ಇಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತಾ ಇರುವಂಥದ್ದು. ಕೇವಲ ಒಂದು ಹತ್ತು ಇಪ್ಪತ್ತು ಮೀಟರ್ ಅಂತರದಲ್ಲಿ, ಮನೆಯ ಅಂಗಳದಲ್ಲಿ ಅಷ್ಟೇ ಇಪ್ಪತ್ತು ಮೀಟರ್ ಅಂತರದಲ್ಲಿ ಆನೆ ಇದ್ದು ರಾತ್ರಿ ಇಡೀ ಮನೆಯವರ ಒಂದು ಆತಂಕಕ್ಕೆ ಒಂದು ಕಾರಣವಾಗಿತ್ತು ಅಂತ ಹೇಳೋದು. ಕೇಶವರು ಆಗಿರ್ಬೋದು, ಅವರ ಮನೆಯವರು ಕೂಡ ರಾತ್ರಿ ಇಡೀ ಅದನ್ನು ನೋಡಿಕೊಂಡೆ, ಅಂದರೆ ಅವರೇ ಹೇಳುವ ಹಾಗೆ ಯಾವುದೇ ರೀತಿಯಾದಂತಹ ಬೆಳಕನ್ನು ಕೂಡ ಅಥವಾ ಲೈಟನ್ನು ಹಾಕದೆ ಆ ಆನೆಯನ್ನು ಇಲ್ಲಿಂದ ಹೋಗಬೇಕು ಅಥವಾ ಹೋಗಿಸಬೇಕು ಎನ್ನುವಂಥದ್ದು ಅವರು ಕೂಡ ಇರಾದೆ ಇತ್ತು. ಕೇವಲ ಫೋನ್ ಮುಖಾಂತರವಾಗಿ ಅವರು ಮಾತನಾಡ್ತಾ ನೆರೆಹೊರೆಯವರಿಗೂ ಕೂಡ ತಿಳಿಸುವಂಥ ಕಾರ್ಯವನ್ನು ಮಾಡಿದ್ದಾರೆ. ಆದರೆ ಆನೆ ಹೋಗದೆ ಅವರಿಗೂ ಕೂಡ ಏನು ಮಾಡುವಾಗಿರಲಿಲ್ಲ. ಬಾಗಿಲನ್ನು ತೆಗೆಯದೆ ಬಹುಶಃ ಅವರು ಮನೆಯೊಳಗೆ ಇದ್ದರು ಅಂತ. ಕೇಶವರವರೇ, ಎಷ್ಟು ಆತಂಕ ಆಗಿತ್ತು ನಿಮಗೆ? ಯಾವ ರೀತಿಯಾಗಿ ಆತಂಕ ಆಗಿತ್ತು?
ಇಷ್ಟೊಂದು ಹೆದರ್ಕೊಂಡಿರಲಿಲ್ಲ ಇದುವರೆಗೂ.
ಹಾಂ ಹ್ಞೂ
ನಾವು ಸಾಮಾನ್ಯವಾಗಿ ನಾಯಿ ಬೊಗಳ್ತಾ ಇತ್ತು, ಅದಕ್ಕೆ ಡೋರ್ ಓಪನ್ ಲೈಟ್ ಹಾಕಿ ಡೋರ್ ಓಪನ್ ಮಾಡುವಂಥ ಹತ್ತಿರ ಬರುವಷ್ಟೊತ್ತಿಗೆ ಲೈಟ್ ಹಾಕುವಷ್ಟೊತ್ತಿಗೆ ಒಂದು ಸೌಂಡ್ ಬಂದಿದೆ ಜೋರಾಗಿ.
ಹ್ಞೂ ಹ್ಞೂ ಹ್ಞೂ
ಆ ಸೌಂಡು ಬರೋದು ಎಲ್ಲಿಂದ ಅಂದರೆ ಆ ನಾಯಿನ ಓಡಿಸ್ಕೊಂಡು ಬಂದು ಮನೆ ಹತ್ತಿರ ಹತ್ತಿರ ಬಂದಿದೆ.
ಹ್ಞೂ
ಅಷ್ಟೊತ್ತಿಗೆ ಮತ್ತೆ ಲೈಟ್ ಹಾಗೆ ಆಫ್ ಮಾಡಿದ್ದೇನೆ.
ಆ ನಾಯಿಯನ್ನು ನೀವು ಬಿಟ್ಟಿದ್ರಾ?
ನಾಯಿ ಬಿಟ್ಟಿದ್ದೆವು ರಾತ್ರಿ.
ಅಂದರೆ ಅದರ ಹತ್ರ ಹೋಗ್ತಿತ್ತು ಅದು?
ಹಾಂ ಹೌದು, ನಾಯಿ ಅದು ನಾಯಿನ ಓಡಿಸ್ಕೊಂಡೇ ಬಂದಿದೆ ಅಲ್ಲಿ ತನಕ.
ಅದಕ್ಕೇನು ಮಾಡಲಿಕ್ಕೆ ಹೋಗ್ಲಿಲ್ವ ಅದು? ಓಡಿಸ್ಕೊಂಡು ಬಂದಿದೆ.
ಹಾಂ, ಅಲ್ಲಿ ತನಕ ಬಂದಿದೆ.
ಹ್ಞೂ ಹ್ಞೂ
ಬಂದು ಮತ್ತೆ ನನ್ನ ಮನೆ ಸಹ ಹೀಗೆ ಇತ್ತು.
ಹೌದೌದು,
ಎಲ್ಲಿಯಾದರೂ ಸ್ವಲ್ಪ ಹೀಗೆ ದೂಡಿ ಆಗ್ತದೆ ಏನೋ ಅಂತೇಳಿ ಅದೇ ಭಯದಲ್ಲಿ ಬೆಳಗಿನ ತನಕ ನಾವು ಕೂತಿದ್ದೆವು.
ಅದೇ ಆ ಭಯ ಇತ್ತು ನಿಮಗೆ.
ಅದು ಮಾತ್ರ ಒಂದು ಹನ್ನೆರಡುವರೆಯಿಂದ ಮೂರುವರೆ ತನಕ ಇಲ್ಲೇ ಇತ್ತು.
ಹ್ಞೂ
ಈ ಕಬ್ಬನ್ನೇ ಜಗಿದುಕೊಂಡು ಆಚೆ ಈಚೆ ಹೋಗಿಕೊಂಡು ಇಲ್ಲೇ ಬರ್ತಾ ಇತ್ತು.
ಹ್ಞೂ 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 ಹ್ಞೂ
ಸೌಂಡು ನನಗೆ ಶಬ್ದ ಕೇಳ್ತಾನೆ ಇದೆ, ಅದು ಜಗಿಯುವಂಥದ್ದು ಕೇಳ್ತಾನೆ ಉಂಟು.
ಹ್ಞೂ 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 ಹ್ಞೂ
ಮತ್ತು ನಮಗೆ ಹೊರಗಡೆ ಬರುವಾಗೆ ಇಲ್ಲ, ಹಾಂ ಬರಲಿಕ್ಕೆ ಅಷ್ಟು ಧೈರ್ಯನೇ ಇಲ್ಲ.
ಆಗಿಲ್ಲ. ಹೌದು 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 ಹೌದು.
ಹ್ಞೂ ಇದೊಂದು ಫಸ್ಟ್ ಟೈಮ್
ಅಂದರೆ ಅದನ್ನು ಓಡಿ ಓಡಿಸಿದರೆ ಮತ್ತೆ ಎಲ್ಲಿಗೆ ಹೋಗಬೇಕು ಅಂತ ಗೊತ್ತಾಗೋದಿಲ್ಲ ರಾತ್ರಿ ಆದ ಕಾರಣ.
ಗೊತ್ತೇ. ಹೌದು ಹೌದು.
ಓಕೆ ಓಕೆ,
ಹಾಂ, ಗಾಡಿ ಒಂದು ರಿಕ್ಷಾ ಇದೆ ನನ್ನ ಹತ್ರ, ಸ್ಟಾರ್ಟ್ ಮಾಡಿ ಎಲ್ಲಿಯಾದರೂ ಹೋಗೋಣ ಅಂದ್ರೂ ಸಾಧ್ಯನೇ ಇಲ್ಲ ಆ ಟೈಮಲ್ಲಿ.
ಸಾಧ್ಯ ಇಲ್ಲ ಸಾಧ್ಯ ಇಲ್ಲ. ಓಕೆ ಓಕೆ.
ಅಷ್ಟೇ, ಬೆಳಗಿನ ತನಕ ಹೇಗೋ ಇದ್ದೆವು.
ಹ್ಞೂ ಹ್ಞೂ
ಮತ್ತು ಮೂರುವರೆ ಅಷ್ಟೊತ್ತಿಗೆ ಮೇಲಿಂದ ಫೋನ್ ಬಂತು, ಒಂದು ಮೂರು ಮುಕ್ಕಾಲಾಯಿತು, ಸಂತೋಷ್ ಅಂತೇಳಿ ಮೇಲೆ ಅವರ ಮನೆ ಹತ್ರ ಬಂದಿದೆ ಅಂತೇಳಿ.
ಹ್ಞೂ ಹಾಂ ಹಾಂ, ಅಲ್ಲಿಗೆ ಹೋಗಿ. ಹಾಂ ಹಾಂ.
ಅಷ್ಟೇ ನಮಗೆ ಸ್ವಲ್ಪ ಸಮಾಧಾನ ಆಯಿತು.
ಹ್ಞೂ
ಮತ್ತೆ ಮತ್ತೆ ಒಂದು ಮೂರು ಮುಕ್ಕಾಲು ಅಷ್ಟೊತ್ತಿಗೆ ಮತ್ತೆ ಇಳಿದು ಬಂದಿದೆ ಇದೇ ದಾರಿಯಲ್ಲಿ ಇಳಿದು ಬಂದು ಆಮೇಲೆ ಅಲ್ಲಿಂದೆಲ್ಲ ಫೋನ್ ಬಂತು, ಆ ಕಡೆ ಕೊಡಿಮರ ಸೈಡು ಹೋಗಿದೆ.
ಓಕೆ. ಹ್ಞೂ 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 ಹಾಂ, ಈಗ ಇದಕ್ಕೆ ಮೊದಲು ಯಾವತ್ತೂ ಕೂಡ ಈ ಪ್ರದೇಶದಲ್ಲಿ, ನಿಮ್ಮ ಅಂಗಳ ಅಂತಲ್ಲ, ಪ್ರದೇಶದಲ್ಲಿ ಎಲ್ಲಿ ಕೂಡ ಆನೆ ಬಂದಿರಲಿಲ್ಲ.
ಆನೆ ಅಂತ ಇದುವರೆಗಿಲ್ಲ,
ಬಹುಶಃ ನಿಮಗೆ ಆ ಥರ ನಿರೀಕ್ಷತೆ ಯಾವಾಗಾದರೂ ಆನೆಗಳು ಇಲ್ಲಿ ಬರ್ಬೋದು ಅಂತ ಏನಾದರೂ ನಿರೀಕ್ಷೆ ಇತ್ತಾ?
ಇಲ್ಲ.
ಇರಲಿಲ್ಲ.
ಸಾಧಾರಣ ನಮಗೆ ಆ ಒಂದು ಇದೇ ಇಲ್ಲ.
ಹಾಂ ಹಾಂ,
ಒಂದು ಇತಿಹಾಸದಲ್ಲಿ ಬೆಳ್ಳಿಪಾಡಿಯಲ್ಲಿ ಆನೆ ಬಂದದ್ದು, ಕಾಡು ಪ್ರಾಣಿ ಬಂದದ್ದು ಅಂತೇಳಿ, ಇದು ಹಂದಿಗಳೆಲ್ಲ ಕಾಡು ಹಂದಿ ಬಾಕಿ ಇದೆಲ್ಲ ಬರ್ತದೆ, ಹಾನಿ ಮಾಡ್ತದೆ, ಅದೆಲ್ಲ ಇತ್ತು.
ಅಲ್ಲ. ಹ್ಞೂ ಓಕೆ. ಹ್ಞೂ
ಆನೆ ಹುಲಿ ಅಂಥದ್ದೆಂತ ಭಯನೇ ಇರಲಿಲ್ಲ ಇದುವರೆಗೆ ಯಾರಿಗೂ ಸಹ.
ಓಕೆ.
ನಾನು ಸಹ ಒಂದು ಹನ್ನೆರಡು ಗಂಟೆ ರಾತ್ರಿ ತನಕ ಬಾಡಿಗೆ ಹೋಗ್ತೇನೆ, ರಿಕ್ಷಾದಲ್ಲೆಲ್ಲ ಓಡಾಡ್ಕೊಂಡು ಬರ್ತೇನೆ, ಏನು ಭಯ ಇರಲಿಲ್ಲ ಇದುವರೆಗೆ.
ಹ್ಞೂ ಹ್ಞೂ ಮನೆಯಲ್ಲಿ ನಿಮ್ಮ ಮನೆಯವರು ಮಾತ್ರ ಇರುವಂಥದ್ದು.
ಹೌದು ಹೌದು, ಹಾಂ, ಏನು ಭಯ ಇರಲಿಲ್ಲ.
ಓಕೆ. ಹ್ಞೂ ನೆಕ್ಸ್ಟ್ಗೆ ನೆಕ್ಸ್ಟ್ಗೆ ನಿಮಗೆ ಹೇಗೆ ಆತಂಕ ಇದೆ ಈಗ?
ಇನ್ನು ಮಾತ್ರ ಮನೆ ಬಿಟ್ಟು
ಈಗ ಆನೆ ಬಂದಾಯಿತು, ಹೋಗಿ ಆಯಿತು, ಮತ್ತೆ ಮುಂದಕ್ಕೆ ನಿಮಗೆ ಏನು ಆತಂಕ ಇದೆ?
ಇನ್ನು ಸಾಮಾನ್ಯವಾಗಿ ಒಂದು ಎಲ್ಲಿಯಾದ್ರೂ ಒಂದು ಅಂತ ಬಾಡಿಗೆ ಹೋದ್ರೂ ಐದು ಐದೂವರೆ ಆರು ಗಂಟೆಗೆ ಮನೆಗೆ ಬರುವಂಥದ್ದೇ.
ಹ್ಞೂ ಬರಬೇಕು ಅನ್ನೋಷ್ಟರ ಮಟ್ಟಿಗೆ.
ನಾ ಹಾಂ ಹೌದು, ಇವ್ರನ್ನ ಮನೆಯಲ್ಲಿ ಬಿಟ್ಟು ಹೋಗಲಿಕ್ಕಿಲ್ಲ, ಇಬ್ಬರು ಮಕ್ಕಳು, ನಾನು, ವೈಫ್ ಇರೋದು.
ಹ್ಞೂ ಹೋಗ್ಲಿಕ್ಕೂ ಆಗಿಲ್ಲ. ಹ್ಞೂ ಹ್ಞೂ
ಧೈರ್ಯನೇ ಇಲ್ಲ ಬಿಟ್ಟು ಹೋಗಲಿಕ್ಕೆ ಅಂತ ಆತಂಕ ಆಗಿದೆ.
ಹ್ಞೂ ಹ್ಞೂ ನಿಮ್ಮ ಮನೆ ಕೂಡ ಹಾಗೆ ಒಂದು ಶೀಟ್ ಹಾಕಿಕೊಂಡು ಇರುವಂಥದ್ದು.
ಮನೆ ಒಂದು ಸೀಟ್ ಹಾಕಿ, ಹಾಂ ಸೀಟ್ ಹಾಕಿ ಒಂದು ರೂಮ್, ಒಂದು ಅಡುಗೆ ರೂಮು, ಹಾಲ್, ಆ ಥರ ಇದ್ದೇವೆ.
ಹೌದು. ಹ್ಞೂ ಹ್ಞೂ
ಎಲ್ಲಿಯಾದರೂ ಬಂದು ಆನೆ ಬಂದು ತಲೆಯಲ್ಲಿ ಮಾಡ್ತದೆ, ನಮ್ಮನ್ನು ದೂಡಿ ಆಗ್ತದೆ ಅಂತಲೇ ಭಯದಲ್ಲೇ ಕೂತ್ಕೊಂಡಿದ್ದಿದ್ದು ಬೆಳಗಿನ ತನಕ.
ಓಕೆ.
ಬಂದರೆ ಅದಕ್ಕೆ ಏನೋ ಭಯ ಆಗಿದೆ, ನಾಯಿ ಇದು ಮಾಡಿ ಅಂತ ಒಂದು ಭಯದಲ್ಲಿ ದಿನ ಕಳೆದಿದ್ದೀವಿ ರಾತ್ರಿ ಇಡೀ.
ಹ್ಞೂ ಹ್ಞೂ ಸರಿ ಸರಿ ಸರಿ.
ಹಾಗೆ ಸರ್.
ಓಕೆ. ಇದು ಕೇಶವರವರು ಅತ್ಯಂತ ನಾವು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕಾಗಿದ್ದು. ಇಡೀ ರಾತ್ರಿ ಅವರು ಅವರು ಮತ್ತು ಮನೆಯವರು ಈ ಮನೆಯಲ್ಲಿ ಆತಂಕದಲ್ಲಿ ಇದ್ದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಇಡೀ ದಿನ ಆನೆ ಇದ್ದಂತಹ ಸಂದರ್ಭದಲ್ಲಿ ಹೊರತು ಅದರ ನಂತರ ಮತ್ತೆ ಆನೆ ಯಾವಾಗ ಬರ್ತದೆ ಅಂತ ಹೇಳುವಂಥಷ್ಟು ಕೂಡ ಅವರಿಗೆ ಹೆದರಿಕೆ ಇತ್ತು. ಹಾಗಾಗಿ ದಿನ ರಾತ್ರಿ ಇಡೀ ಅವರು ಆ ಒಂದು ಆತಂಕದಲ್ಲಿ ಕಳೆದು ಕಳೆಯಬೇಕಾದಂಥ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ಇನ್ನು ಅವರ ಮನೆಯವರು ಕೂಡ ಇದ್ದಾರೆ, ಅವರ ಪತ್ನಿ ಇದ್ದಾರೆ, ಅವರ ಜೊತೆ ಮಾತಾಡೋಣ. ಅಕ್ಕ ನಮಸ್ತೆ.
ಹಾಂ, ನಮಸ್ತೆ.
ನಿಮ್ಮ ಹೆಸರು?
ಲೀಲಾವತಿ.
ಓಕೆ. ಹೇಗೆ ರಾತ್ರಿ ಏನು ನಿಮಗೆ ಆತಂಕ ಆಯಿತು?
ರಾತ್ರಿ ನಮಗೆ ತುಂಬ ಭಯ ಆಯಿತು. ನಾವು ಜೀವ ಕೈಯಲ್ಲಿ ಇಟ್ಟುಕೊಂಡು ಇಲ್ಲಿ ಮಕ್ಕಳನ್ನೆಲ್ಲ ಇಟ್ಕೊಂಡು ಇದ್ದೇವೆ ಇಲ್ಲಿ.
ಹ್ಞೂ ಹ್ಞೂ
ಒಮ್ಮೆ ಬೆಳಗಾದರೆ ಸಾಕಂತ ಆಗ್ತಿತ್ತು ನಮಗೆ.
ಹ್ಞೂ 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 ಹ್ಞೂ
ಹಾಗೆ ತುಂಬ ಭಯ ಆಗ್ತದೆ ನಮಗೆ. ಇನ್ನೂ ಸಹ ತುಂಬ ಭಯ ಉಂಟು ನಮಗೆ. ಅದಂದರೆ ಇವತ್ತು ಹೋದ ಜಾಗದಲ್ಲಿ ಇನ್ನೊಂದು ಸಲ ಹೋಗುದಂತ ಗೊತ್ತಾಗ್ತದೆ ಅಲ್ಲ, ಹಾಗೆ.
ಹ್ಞೂ ಹ್ಞೂ ಭಯ ಇದೆ.
ಹಾಂ, ಭಯ ಇದೆ, ತುಂಬ ಭಯ ಇದೆ.
ಹೇಗೆ ಗೊತ್ತಾಯಿತು ರಾತ್ರಿ ನಿಮಗೆ?
ರಾತ್ರಿ ನಾಯಿ ಎಲ್ಲ ಬೊಗಳ್ತಿತ್ತು.
ಹ್ಞೂ
ಆಗ ಇವರು ಲೈಟ್ ಹಾಕಿದರು.
ಹ್ಞೂ
ಆಗ ಅದು ಗೀಲಿಡುವ ಸೌಂಡಿಗೆ ಗೊತ್ತಾದದ್ದು.
ಹ್ಞೂ
ಮತ್ತು ಮತ್ತು ಇದೇ ಫಸ್ಟ್ ಟೈಮ್ ಅಲ್ಲ ಬಂದದ್ದು, ಹಾಗೆ.
ಹ್ಞೂ ಹ್ಞೂ ಏನು ಮಾಡಿದ್ರಿ ಫಸ್ಟ್ ನೀವು ಗೊತ್ತಾದ ಕೂಡಲೇ?
ಅದೇ ಗೊತ್ತಾದ ಕೂಡಲೇ ಲೈಟ್ ಎಲ್ಲ ಆಫ್ ಮಾಡಿ ಮತ್ತು ಇವರನ್ನೆಲ್ಲ ಜಾಗ್ರತೆಯಾಗಿ ಹುಡ್ಕೊಂಡು ಕೂತ ಜಾಗದಿಂದ ಆಚೆ ಈಚೆ ಏಳಲಿಲ್ಲ.
ಹ್ಞೂ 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 ಹೇಳಿಲ್ಲ.
ಹಾಂ ಹೌದು, ಬೆಳಗ್ಗೆ ಒಂದು ನಾಲ್ಕು ಗಂಟೆ ತನಕ ಕೂತ ಜಾಗದಲ್ಲೇ ಇದ್ದೆವು.
ಹ್ಞೂ ಓಕೆ.
ಹಾಂ
ನಿಮ್ಮ ಮನೆಯನ್ನು ಹಾನಿಗೆಡ್ಬೋದು ಅಂತ ನಿಮಗೆ ಭಯ ಇತ್ತು?
ಹಾಂ, ಭಯ ಇತ್ತು. ಅಂದರೆ ಇಲ್ಲಿ ತನಕ ಬಂದಿದೆ ಅಲ್ಲ, ಹಾಗೆ.
ಹ್ಞೂ ಹ್ಞೂ
ಮತ್ತು ನಮಗೆ ತುಂಬ ಗಿಡಗಳೆಲ್ಲ ಹೋಗಿದೆ.
ಹ್ಞೂ ಕೃಷಿ ಕೂಡ ಹಾನಿಯಾಗಿದೆ.
ಅದೇ ಕೃಷಿ ಕೂಡ ತುಂಬ ಹಾನಿಯಾಗಿದೆ.
ಹ್ಞೂ
ಅದೇ ತುಂಬ ಚೆನ್ನಾಗಿ ಮಕ್ಕಳ ಹಾಗೆ ನಾವು ಸಾಕಿದ್ದೆವು ಅದನ್ನು ಸಹ.
ಹ್ಞೂ
ಅದು ಕೂಡ ತುಂಬ ಬೇಜಾರಾಯಿತು ನಮಗೆ.
ಓಕೆ.
ಅದೇ
ಹ್ಞೂ ನಿಮಗೆ ಹೆದರಿಕೆ ಅಂದರೆ ಈಗ ಕಳೆದ ಸಲ ಕಲ್ಲುಗುಡ್ಡೆಯಲ್ಲೆಲ್ಲ ಆನೆಗಳ ದಾಳಿಯಿಂದ ಸಾಕಷ್ಟು ಪ್ರಾಣಹಾನಿ ಕೂಡ ಆಗಿರುವಂಥದ್ದು, ಹಾಗಾಗಿ ನಿಮಗೆ ತುಂಬ ಈಗ ಮನೆ ಇವ ಅಂಗಳಕ್ಕೆ ಬಂದಿರುವಂತಹ ಕಾರಣದಿಂದ ಹೆದರಿಕೆ ಆಗ್ತಾ ಇದೆ ತುಂಬ.
ಹೌದು, ಅಂಗಳಕ್ಕೆ ಬಂದ ಕಾರಣದಿಂದ ತುಂಬ ಹೆದರಿಕೆ ಆಗ್ತದೆ.
ಓಕೆ.
ಹಾಂ.
ಇದು ನೋಡಿ, ಕೇಶವರವರ ಮನೆಯ ಅಂಗಳದಿಂದ ಅವರ ತೋಟದ ಕೆಳಭಾಗಕ್ಕೆ ಆನೆ ಹೋಗಿರುವಂಥದ್ದು ಅಥವಾ ಆ ಕಡೆಯಿಂದ ಬಂದಿರುವಂಥದ್ದು ಗೊತ್ತಿಲ್ಲ. ಒಂದು ರೀತಿಯಲ್ಲಿ ಈ ಇಳಿಜಾರಿನ ಪ್ರದೇಶದಲ್ಲಿ ಅದು ಮೆಟ್ಟಿಲು ಮಾಡಿದ ರೀತಿಯಲ್ಲಿ, ಸ್ಟೆಪ್ ಮಾಡಿದ ರೀತಿಯಲ್ಲಿ ಅದು ಆ ಆನೆಯ ಹೆಜ್ಜೆ ಅಂದದ ಇಲ್ಲಿ ಕುರುಹುಗಳು ನಮಗೆ ಗೊತ್ತಾಗ್ತಾ ಇದೆ. ಇದು ಇದು ಇಳಿದು ಹೋಗಿರುವಂತಹ ದೃಶ್ಯ. ಆನೆ ಇಲ್ಲಿಂದ ಕೆಳಭಾಗಕ್ಕೆ ಇಳಿದು ಹೋಗಿದೋ ಅಥವಾ ಈ ಕಡೆಯಿಂದ ಮೇಲ್ಭಾಗಕ್ಕೆ ಬಂದಿರುವಂಥದ್ದು ಗೊತ್ತಿಲ್ಲ. ಅಂತೂ ಅವರಿಗಂತೂ ನೋಡಲಿಕ್ಕೆ ಆಗಲಿಲ್ಲ, ಅವರ ಮನೆಯ ಒಳಗಡೆ ಇದ್ದರು ಕೇಶವರವರು. ಇಲ್ಲಿಂದ ನಂತರ ಅವರ ಮೇಲ್ಭಾಗದ ಒಂದು ಮನೆಯ ಹತ್ರವೂ ಕೂಡ ಹೋಗಿದೆ ಮತ್ತು ಅಲ್ಲಿಗೆ ಆನೆ ಬಂದಿದೆ ಎನ್ನುವಂತಹ ಮಾಹಿತಿ ತಿಳಿದ ತಕ್ಷಣ ನಂತರ ಅವರು ಮನೆಯಿಂದ ಹೊರಗಡೆ ಬಂದಿರುವಂಥದ್ದು ಕೇಶವರವರು. ಇನ್ನು ಕೇಶವರವರ ಒಂದು ಅಡಿಕೆ ಅವರು ಕೃಷಿ ಮಾಡ್ತಾ ಇರುವಂಥ ಪ್ರದೇಶಕ್ಕೆ ಬಂದಿದ್ದೇವೆ. ಇಲ್ಲಿ ಒಂದಷ್ಟು ಅದರ ಅಡಿಕೆ ತೋಟದ ಬದಿಯಲ್ಲಿ ತೆಂಗಿನ ಗಿಡಗಳನ್ನು ನೆಟ್ಟಿದ್ದಾರೆ. ಈ ತೆಂಗಿನ ಗಿಡಗಳನ್ನು ಕೂಡ ಸಂಪೂರ್ಣವಾಗಿ ಹಾನಿಗೈದಿರುವಂಥ ದೃಶ್ಯವನ್ನು ನಾವು ನೋಡ್ತಿದ್ದೇವೆ. ಅವರ ಮನೆಯಿಂದ ಕೇವಲ ಒಂದು ನೂರು ಮೀಟರ್ ಅಂತರದಲ್ಲಿ ನೂರು ಮೀಟರ್ ಅಂತರದಲ್ಲಿ ಅವರ ತೋಟ ಇರುವಂಥದ್ದು ಒಂದಷ್ಟು ಗುಡ್ಡ ಪ್ರದೇಶದಾಗಿದೆ. ಇಲ್ಲಿಯೂ ಕೂಡ ಆನೆ ಬಂದಿದೆ. ಬಹುಶಃ ಇಲ್ಲಿಯ ಒಂದು ದೃಶ್ಯವನ್ನು ನೋಡಿದರೆ ನಾವು ಎರಡೂ ಆನೆಗಳು ಕೂಡ ನಿನ್ನೆ ರಾತ್ರಿ ಇಲ್ಲೇ ಇದ್ದವು ಎನ್ನುವಂತಹ ಒಂದು ಕುರುಹುಗಳು ಗೊತ್ತಾಗ್ತದೆ. ಯಾಕಂದರೆ ಎರಡೂ ಕಡೆ ನಮಗೆ ಲದ್ದಿ ಕಾಣಲಿಕ್ಕೆ ಸಿಗ್ತದೆ. ಅದರ ಜೊತೆಗೆ ಕೇಶವರವರ ಮನೆಯಲ್ಲಿ ಮನೆಯ ಅಂಗಳದಲ್ಲಿ ಏನು ಕಬ್ಬಿನ ತೋಟವನ್ನು ಹಾನಿಗೈದಿರುವಂಥದ್ದು, ಅದರ ನಂತರ ಇಲ್ಲಿ ಕೂಡ ಬಂದು ಹಾನಿಗೈದಿರುವಂಥ, ಹಾಗಾಗಿ ಎರಡೂ ಆನೆಗಳು ಕೂಡ ಇಲ್ಲೇ ಬೀಡು ಬಿಟ್ಟಿದ್ದವು ಎನ್ನುವಂಥ ಒಂದು ನಮಗೆ ಕುರುಹುಗಳು ಕೂಡ ಇಲ್ಲಿ ಗೋಚರವಾಗ್ತಾ ಇರುವಂಥದ್ದು. ಇದು ನೋಡ್ತಾ ಇರುವಂಥದ್ದು ಅವರ ತೆಂಗಿನ ಗಿಡ ಏನಿದೆ ಅದನ್ನು ಸಂಪೂರ್ಣವಾಗಿ ಹಾನಿಗೈದಿರುವಂಥದ್ದು. ಅದರ ಸಿರಿಯನ್ನು ಕೂಡ ತೆಗೆದು ಎಸೆದಿರುವಂಥದ್ದು, ಸಿರಿಯನ್ನು ಕಚ್ಚಿ ಸೆಗ್ದು ತೆಗೆದು ಎಸೆದಿರುವಂಥ ಒಂದು ದೃಶ್ಯ ಕೂಡ ಇಲ್ಲಿ ನೋಡ್ತಾ ಇದ್ದೇವೆ. ಇದು ಕೂಡ ಹಾಗೆ ಅವರ ಒಂದಷ್ಟು ಬೆಳೆದು ಇನ್ನೇನು ಫಸಲು ಬರಬೇಕು ಅನ್ನುವಷ್ಟರ ಮಟ್ಟಿಗೆ ಆ ಆನೆ ಬಂದು ಹುಡಿಗೆ ಇದು ಕಂಪ್ ಸಂಪೂರ್ಣವಾಗಿ ಆ ಗಿಡವನ್ನು ಹಾನಿ ಮಾಡಿರುವಂಥ ದೃಶ್ಯ ನೋಡ್ತಾ ನೋಡ್ತಾ ಹೋಗ್ಬೋದು. ಆ ಕೇಶವರವರೇ, ಇದು ಎಷ್ಟು ವರ್ಷ ಆಯಿತು ನಿಮ್ಮ ಈ ತೆಂಗಿನ ಇದಕ್ಕೆ?
ಒಂದು ಮೂರು ಮೂರುವರೆ ವರ್ಷ.
ಮೂರುವರೆ ವರ್ಷ.
ಹಾಂ ಹೌದು, ಆಗ್ತಾ ಬಂತು.
ಓಕೆ, ಹಾಂ,
ಇದಕ್ಕೆ ಒಂದು ನಾಲ್ಕು ವರ್ಷ ಸರಿ ಸರಿ ಆಯಿತು.
ನಾಲ್ಕು ವರ್ಷ ಆಗಿರುವಂಥದ್ದು.
ಅದು ಫಸ್ಟಿಗೆ ನೆಡ್ತಾ ಬಂದೆ.
ಹ್ಞೂ, ಯಾವುದದು ತಳಿ?
ಆವಾಗ ಒಂದು ಸಲ ಇದೆ ಲೋಕಲ್ ಲೋಕಲ್ ಹೌದು.
ಲೋಕಲ್ ತಳಿ. ಫಸಲು ಬರಲಿಕ್ಕೇನು ಕೆಲವು ವರ್ಷಗಳಲ್ಲಿ.
ಹಾಂ, ಇನ್ನೇನು ಸ್ವಲ್ಪ ದಿವಸದಲ್ಲಿ ಹಿಂಗಾರು ಬರುವಂಥದ್ದು.
ಹ್ಞೂ, ಓಕೆ.
ಹೌದು, ಅಷ್ಟೊತ್ತಿಗೆ ಹಾಂ ಹಾಂ ಕಾಡು ಹಂದಿ ಬಿಡೋದಿಲ್ಲ.
ಆದರೆ ಆನೆ ಹಾನಿಗೆ ಇದ್ದಿದೆ ಅದು. ಹೌದು.
ಹಾಂ, ಅಂಥದ್ರಲ್ಲಿ ಬಂದಿದೆ ಮೇಲೆ ಬಂದಾಗ ಇದೊಂದು ಇದಾಯಿತು, ಇನ್ನು ಒಂದು ಸುಮಾರು ಹೋಯಿತು ಅಲ್ಲಿಗೆ.
ಹ್ಞೂ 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 ಹ್ಞೂ
ಮತ್ತು ಇದೇ ದಾರಿ ಮುಂದೆ ಹೋಗಿ ಅದು ಕಂಟಿನ್ಯೂ ಮಾಡಿ ಕೆಳಗೆ ಇಳಿದು ಹೋಗಿದೆ ಇಲ್ಲಿಂದ.
ಇದು ಆಗಿರ್ಬೋದು ಅಂತ ನೀವು ಹೇಳೋದು.
ಹ್ಞೂ ಹೌದೊಂದು ದಾರಿ ಉಂಟು ಅಲ್ಲಿಂದ ಹೋದದ್ದು.
ಓಕೆ, ಅದೇ ಯಾರ್ದು ತೋಟ ಕಾಣೋದು?
ನಮ್ಮದೇ ಇದೆ. ಇದೀಗ ಹೊಸ ಗಿಡ ಹಾಕಿದ್ದೇನೆ ಅಲ್ಲಿಂದ ಇಲ್ಲಿ ತನಕ ಒಂದು ಸಾವಿರ ಗಿಡ ಅಂತ.
ನಿಮ್ಮದೇ? ಹಾಂ ಹಾಂ ಹಾಂ, ಓಕೆ. ಇದು ಅವರ ತೋಟವನ್ನು ಆನೆ ಬಂದು ಹಾನಿಗೆ ಇದಿರುವ ಬಗ್ಗೆ ಅವರು ಹೇಳ್ತಾ ಇರುವಂಥದ್ದು. ಕಳೆದ ಮೂರ್ನಾಲ್ಕು ವರ್ಷಗಳ ಹಿಂದೆಯಿಂದ ಅವರು ಈ ಒಂದು ಗಿಡವನ್ನು ನೆಟ್ಟು ಬೆಳೆಸ್ತಾ ಇದ್ದಾರೆ. ಬಹುಶಃ ಅದು ಫಸಲು ಕೊಡಬೇಕು ಅನ್ನೋಷ್ಟರ ಮಟ್ಟಿಗೆ ಆನೆ ಬಂದು ಪುಡಿಗೆ ಇದಿರುವಂಥದ್ದು, ಹಾನಿಗೆ ಇದಿರುವಂಥದ್ದು, ಸಂಪೂರ್ಣವಾಗಿ ಆ ತೆಂಗಿನ ಗಿಡವನ್ನು ಹಾನಿಗೆ ಇದಿರುವಂಥದ್ದು. ಬಹಳಷ್ಟು ಬೇಸರದಿಂದ ಕೇಶವರವರು ನಮ್ಮದು ನಮ್ಮ ಜೊತೆಗೆ ಅವರು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇನ್ನು ಈ ಒಂದು ಆನೆ ಇಲ್ಲಿಗೆ ಪ್ರತ್ಯಕ್ಷ ಆಗ್ತಾ ಇರುವಂಥದ್ದು ಈ ಒಂದು ಕಠಾರ ಮತ್ತು ಬೆಳ್ಳಿಪಾಡಿಯ ಪರಿಸರದಲ್ಲಿ. ಈ ಬಗ್ಗೆ ಇಲ್ಲಿಯ ಒಂದು ಜನಪ್ರತಿನಿಧಿ, ನಮ್ಮ ಪ ಪಂಚಾಯತ್ನ ಈ ವಾರ್ಡಿನ ಮೆಂಬರ್ ಕೂಡ ಆಗಿರುವಂಥ ರಾಮಣ್ಣಗೌಡ ಅವರಿದ್ದಾರೆ. ಅವರ ಹತ್ರ ಮಾತಾಡಿಸೋಣ. ನಮಸ್ತೆ ಸರ್.
ನಮಸ್ತೆ.
ನಿಮಗೆ ಇಲ್ಲಿ ಈ ಇದೇ ಮೊದಲ ಬಾರಿಗೆ ಆನೆ ಬರುವಂಥದ್ದು?
ಹೌದು, ನಮ್ಮ ಬೆಳ್ಳಿಪಾಡಿ ಗ್ರಾಮಕ್ಕೆ ಇದು ಮೊದಲ ಬಾರಿಗೆ ಈ ಆನೆ ಬಂದು ನಮ್ಮ ರೈತರ ಕೃಷಿಕರ ಎಲ್ಲ ಹಾನಿ ಮಾಡಿದೆ.
ಹ್ಞೂ, ಓಕೆ.
ಬಹುಶಃ ನಾವು ಇಷ್ಟರವರೆಗೆ ಬಂದದ್ದು ನೋಡಲಿಲ್ಲ.
ಹ್ಞೂ
ಆದರೆ ನಾವಿವತ್ತು ಪ ಪತ್ರಿಕೆಗಳಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಕಳೆದ ಒಂದು ವಾರದಿಂದ ಕಿಯೂರು ಭಾಗದಿಂದ ಆನೆ ರೈತರ ತೋಟಗಳಿಗೆ ಮತ್ತು ಇನ್ನಿತರ ಹಾನಿಗಳನ್ನು ಮಾಡ್ತಾದೆ ಎಂದು ಕಾಣ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಆದರೆ ನಿನ್ನೆ ನಮ್ಮ ನನ್ನ ವಾರ್ಡಿನ ನಮ್ಮ ಪಂಚಾಯತ್ ವ್ಯಾಪ್ತಿಯ ಒಂದು ಬಾರ್ತುಲಿ ಎಂಬಲ್ಲಿ ರಾತ್ರಿ ಒಂದು ಗಂಟೆಗೆ ಆನೆ ಬಂದು ಅಂಗಳದಲ್ಲಿ ಇದ್ದಂಥ ಕೃಷಿಗಳನ್ನು ಹಾನಿ ಮಾಡಿ ಒಟ್ಟು ಭಯವನ್ನು ಉಂಟು ಮಾಡ್ತಕ್ಕಂಥ ಕೆಲಸ ಆಗಿದೆ.
ಹ್ಞೂ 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 ಹ್ಞೂ
ನಾವು ಸಹ ಕಾಂಟ್ಯಾಕ್ಟ್ನಲ್ಲೆಲ್ಲ ಇದ್ದೆವು.
ಓಕೆ.
ರಾತ್ರಿ ಏನು ಕಾಂಟ್ಯಾಕ್ಟ್ ಇದ್ದರೂ ನಮಗೆ ಸಹ ಹೋಗಲಿಕ್ಕೆ ಹೆದರಿಕೆ ಆಗ್ತಿತ್ತು.
ಹ್ಞೂ
ಮತ್ತು ಯಾರು ಸಹ ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಬಾಗಿಲು ಹಾಕ್ಕೊಂಡು ಎಲ್ಲ ಲೈಟೆಲ್ಲ ಹಾಕ್ಕೊಂಡು ಇದ್ದರು. ಇವತ್ತು ಬೆಳಿಗ್ಗೆ ಅದಕ್ಕೆ ಬೇಕಾದಂಥ ಪೂರಕವಾದಂಥ ವ್ಯವಸ್ಥೆಗಳನ್ನು ನಾವೆಲ್ಲ ಮಾಡಿದ್ದೇವೆ.
ಹ್ಞೂ
ನಮಗೆ ಅಭಿನಂದನೆ ಕೊಡಬೇಕು ಯಾರಿಗೆ ಅಂದರೆ ಅರಣ್ಯ ಇಲಾಖೆಗೆ.
ಓಕೆ.
ನಾನು ಬೆಳಿಗ್ಗೆ ಆರು ಗಂಟೆಗೆ ಅರಣ್ಯ ಇಲಾಖೆಗೆ ಕಾಲ್ ಮಾಡಿದ ತಕ್ಷಣ ಏಳು ಗಂಟೆಗೆ ಅವರ ಏಳು ಏಳರಕ್ಕೆ ಇಲ್ಲಿ ಅವರೆಲ್ಲರೂ ಇದ್ದರು ಎಲ್ಲ.
ಹ್ಞೂ
ಮತ್ತು ಊರಿನವರ ಸಹಕಾರದಿಂದ ಇವತ್ತು ಆನೆಯನ್ನು ಓಡಿಸುವ ಪ್ರಯತ್ನವನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ.
ಹ್ಞೂ
ಆದರೆ ಒಂದು ಬೇಸರ ಏನೆಂದರೆ, ಕಳೆದ ಒಂದು ವಾರದಿಂದ ಆನೆ ಅಲ್ಲಿ ಅಲ್ಲಲ್ಲಿ ರೈತರ ಕೃಷಿ ಭೂಮಿಗಳನ್ನು ಹಾನಿ ಮಾಡ್ತಾ ಇದೆ.
ಹ್ಞೂ
ಆದರೆ ಇಷ್ಟರವರೆಗೆ ಅದನ್ನು ಹಿಡಿದು ಬೇರೆ ಸ್ಥಳಾಂತರ ಮಾಡಲಿಕ್ಕೆ ಸರ್ಕಾರ ಆಗಲಿ ಇಲಾಖೆಗಳಲ್ಲಿ ಆಗಲಿಲ್ವಾ ಅಂತ ನನ್ನೊಂದು ಕೊರಗು.
ಹ್ಞೂ ಹ್ಞೂ
ಯಾಕೆಂದರೆ ಒಂದು ವಾರದಿಂದ ಆನೆಗಳು ಇದೆ ಅಂತ ಎಲ್ರಿಗೂ ಗೊತ್ತಿದೆ, ಆದರೆ ಇಷ್ಟು ದಿನ ಬೇಕಾಗಿಲ್ಲ. ಮನಸ್ಸು ಮಾಡಿದರೆ ಇಲಾಖೆ ಆಗಲಿ ಸರ್ಕಾರ ಆಗಲಿ ಮನಸ್ಸು ಮಾಡಿದರೆ ಈ ಆನೆಯನ್ನು ಹಿಡಿದು ಬೇರೆ ದೊಡ್ಡ ರಕ್ಷಿತ ಅರಣ್ಯ ಕಾಡಿಗೆ ಬಿಡ್ಬೋದಿತ್ತು. ಇನ್ನು ಇಲ್ಲಿ ಓಡಿಸಿದರೂ ಮತ್ತೊಂದು ಕೃಷಿ ಭೂಮಿಗೆ ಹಾನಿ ಆಗ್ತದೆ. ನನ್ನ ಲೆಕ್ಕದಲ್ಲಿ ಇವತ್ತು ಓಡಿಸುವುದು ಸರಿಯಲ್ಲ, ಅದನ್ನು ಹಿಡಿದು ಬೇರೆ ಸ್ಥಳಾಂತರ ಮಾಡುವುದೇ ಒಳ್ಳೆಯದು. ನಮ್ಮಂಥ ರೈತರು ಜೀವನೋಪಾಯಕ್ಕೆ ಮಾಡಿದಂಥ ಕೃಷಿಗಳನ್ನು ತುಂಬ ಹಾನಿ ಮಾಡ್ತಾ ಇದೆ. ಅದಲ್ಲದೆ ಇವತ್ತು ಹಂದಿಗಳು ಎಲ್ಲ ಮಂಗಗಳು ಎಲ್ಲ ಮಾಡ್ತಾ ಇದೆ. ಇವತ್ತು ಆನೆಗಳು ಸಹ ನುಗ್ಗಿದೆ ಅಂದರೆ ಕೃಷಿಕರಿಗೆ ತೊಂದರೆ ಆಗ್ತಾ ಉಂಟು. ದಯವಿಟ್ಟು ಇದನ್ನು ಇಲಾಖೆ ಆಗಲಿ ಸರ್ಕಾರ ಆಗಲಿ ಆದಷ್ಟು ಗಮನಹರಿಸಿ ಇವತ್ತು ಈ ಆನೆಗಳನ್ನು ಆನೆಯನ್ನು ಇವತ್ತು ಗ್ರಾಮೀಣ ಪ್ರದೇಶಗಳಿಗೆ ಮತ್ತು ಈ ರೈತರ ಕೃಷಿಗಳಿಗೆ ಯಾವ ಕಾಡಾನೆಗಳು ಬರ್ತವೆ ಅದನ್ನು ಹಿಡಿದು ಸ್ಥಳಾಂತರಿಸಬೇಕಾಗಿ ನನ್ನ ಆಗ್ರಹ.
ಅದರ ಜೊತೆಗೆ ರಾಮಣ್ಣಗೌಡ್ರೆ, ಈಗ ಕಳೆದ ಒಂದು ಎರಡು ವರ್ಷಗಳ ಹಿಂದೆ ಎಷ್ಟೇ ಕಲ್ಲುಗುಡ್ಡೆಯಲ್ಲಿ ನಡೆದಿರುವಂತಹ ಒಂದು ಘಟನೆ ಆನೆಯ ದಾಳಿಯಿಂದಾಗಿ ಅಲ್ಲಿ ಒಂದಷ್ಟು ಜೀವಹಾನಿ ಕೂಡ ಆಗಿರುವಂಥದ್ದು. ಬಹುಶಃ ಜನರಿಗೆ ಇಲ್ಲಿ ಕೂಡ ಅದೇ ರೀತಿಯ ಒಂದು ಆತಂಕ ಏನೋ ನಿರ್ಮಾಣ ಆಗಿದೆ ಅಂತ.
ನೂರಕ್ಕೆ ನೂರು ಆತಂಕ ನಿರ್ಮಾಣ ಆಗಿದೆ. ಕಳೆದ ವರ್ಷ ಕಲ್ಲುಗುಡ್ಡೆಯಲ್ಲಿ ನಡೆದಂಥ ಎರಡು ಜೀವ ಹಾನಿ, ಬಹುಶಃ ಇದನ್ನು ಇಲಾಖೆ ಆಗಲಿ ಸರ್ಕಾರ ಆಗಲಿ ಗಮನಹರಿಸಬೇಕಿತ್ತು. ಯಾಕೆಂದರೆ ಇವತ್ತು ಒಂದು ವಾರದಿಂದ ಸುಮಾರು ಒಂದು ಅರುವತ್ತು ಕಿಲೋಮೀಟರ್ ಓಡಾಡಿಕೊಂಡು ಇವತ್ತು ಬರ್ತಾ ಇದೆ ಆನೆ. ಆದರೆ ಒಂದು ಆನೆ ಅಂತ ಹೇಳಿದರು, ಇವತ್ತು ನಾನು ನೋಡಿದ್ದೇನೆ ಎರಡು ಆನೆಗಳುಂಟು. ಆದರೆ ಇಷ್ಟರವರೆಗೆ ಹಿಡಿದು ಹಿಡಿದು ಇಲ್ಲಾಂದರೆ ಏನಾದರೂ ವ್ಯವಸ್ಥೆ ಮಾಡಲಿಕ್ಕೆ ಇಷ್ಟರವರೆಗೆ ಆಗಲಿಲ್ಲ. ಅದು ನಮಗೆ ತುಂಬ ಬೇಸರ ಉಂಟು, ನೋವುಂಟು. ನಾನು ಆದಷ್ಟು ಬೇಗ ಅದನ್ನು ಇಲ್ಲಿಂದ ಹಿಡಿದು ಬೇರೆ ಒಂದು ರಕ್ಷಿತ ಅರಣ್ಯಕ್ಕೆ ಬಿಡಬೇಕಂತ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇನ್ನು ಮುಂದೆ ಈಗ ಈ ಘಟನೆ ಈಗ ಆಗಬಾರ್ದು. ಒಂದು ಎರಡು ಮೂರು ದಿವಸದಲ್ಲಿ ಅದಕ್ಕೆ ಬೇಕಾದಂಥ ಪರಿಹಾರವನ್ನು ಇಲಾಖೆ ಮತ್ತು ಸರ್ಕಾರ ಕಂಡುಕೊಳ್ಬೇಕಂತ ನನ್ನ ವಿನಂತಿ.
ಓಕೆ ಓಕೆ ಇದು ರಾಮಣ್ಣಗೌಡ ಗುಂಡೋಲೆ ಅವರು ಒಬ್ಬ ಜನಪ್ರತಿನಿಧಿಯಾಗಿ ಈ ಭಾಗದ ಮೆಂಬರ್ ಆಗಿದ್ದುಕೊಂಡು ಅವರು ಹೇಳಿರುವಂತಹ ಮಾತು. ಅಂದರೆ ಇಲ್ಲಿಯ ಎಲ್ಲ ಪರಿಸರದ ಒಂದು ಜನರ ಆತಂಕವನ್ನು ಅವರು ಅವರ ಪರವಾಗಿ ಇವರು ಹೇಳಿದ್ದಾರೆ. ಯಾವ ರೀತಿಯಾದಂಥ ಆತಂಕ ನಿರ್ಮಾಣಗೊಂಡಿದೆ ಎನ್ನುವಂಥದ್ದು. ಅಂದರೆ ಮನೆಯಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಇಲ್ಲ, ರಾತ್ರಿ ಹೊತ್ತು ಅಡ್ಡಾದ ಅಡ್ಡ ಅಡ್ಡ ಓಡಾಡಲಿಕ್ಕೆ ಸಾಧ್ಯವಿಲ್ಲ, ಎಲ್ಲವೂ ಕೂಡ ಒಂದು ರೀತಿಯ ಆತಂಕದ, ಯಾವಾಗ ಯಾವ ಮನೆ ಯಾರ ಮನೆಗೆ ಬರ್ತದೆ ಆನೆ ಅಂತ ಹೇಳುವ ಕೂಡ ಆಗೋದಿಲ್ಲ. ಹಾಗಾಗಿ ಒಂದು ವಾರಗಳಿಂದ ಇದ್ದರೂ ಕೂಡ ಸರ್ಕಾರ ಈ ಬಗ್ಗೆ ಒಂದು ಗಮನ ಹರಿಸ್ತಾ ಇಲ್ಲ ಅಥವಾ ಇಲಾಖೆ ಈ ಬಗ್ಗೆ ಹೆಚ್ಚಾಗಿ ಒಂದು ಗಂಭೀರತೆಯನ್ನು ತೋರಲಿಲ್ಲ ಎನ್ನುವಂಥದ್ದು ಕೂಡ ಇಲ್ಲಿಯ ಜನರ ಪರವಾಗಿ ರಾಮಣ್ಣಗೌಡರವರು ನಮ್ಮ ಜೊತೆಗೆ ಹಂಚಿಕೊಂಡಿರುವಂಥದ್ದು. ಇದು ಬೆಳ್ಳಿಪಾಡಿ ಕಟಾರ ಭಾಗದಲ್ಲಿ ಇವತ್ತು ಬೆಳಗಿನಿಂದ ಎರಡು ಆನೆಗಳು ಪ್ರತ್ಯಕ್ಷಗೊಂಡಿರುವಂಥದ್ದು ಮತ್ತು ಅದರ ಬಗ್ಗೆ ನೋಡಿರುವಂತಹ ಪ್ರತ್ಯಕ್ಷದರ್ಶಿಗಳು ಅದರ ನಂತರ ಇಲ್ಲಿಗೊಂಡಿರುವಂಥ ಒಂದು ಆತಂಕ ನಿರ್ಮಾಣಗೊಂಡಿರುವಂಥದ್ದು ಜನರಲ್ಲಿ. ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಜನರು ಅರಣ್ಯ ಇಲಾಖೆಗೆ ಸ್ಪ ಮಾಹಿತಿಯನ್ನು ನೀಡಿ ಅವರು ಕೂಡ ಬಂದು ಇಲ್ಲಿ ಕಾರ್ಯಾಚರಣೆ ಆರಂಭ, ಅದು ಯಾವ ರೀತಿಯಾಗಿ ಕಾರ್ಯಾಚರಣೆ ಆರಂಭಿಸ್ತಾರೆ ಅಂತ ಇನ್ನೂ ಕೂಡ ಗೊತ್ತಿಲ್ಲ ನಮಗೆ. ಅರಣ್ಯ ಇಲಾಖೆಯ ಅಧಿಕಾರಿಯನ್ನು ಕೂಡ ನಾವು ಮಾತಾಡಲಿಕ್ಕೆ ಪ್ರಯತ್ನಿಸಿದಾಗ ನಾವು ಅದರ ನಂತರ ಕಾರ್ಯಾಚರಣೆಯನ್ನು ಮಾಡಿದ ನಂತರ ತಮಗೆ ಮಾಹಿತಿಯನ್ನು ಕೊಟ್ಟಿದೆ ಕೊಡ್ತೇವೆ ಎನ್ನುವಂಥ ಒಂದು ನಮಗೆ ಮಾಹಿತಿಯನ್ನು ಕೂಡ ಕೊಟ್ಟಿರುವಂಥದ್ದು ಅರಣ್ಯ ಇಲಾಖೆಯವರು. ಆದರೆ ನಮ್ಮ ಶಾಸಕರು ಅಥವಾ ಮಾಜಿ ಶಾಸಕರು ಕೂಡ ಹೇಳಿರುವ ಹಾಗೆ ಅರಣ್ಯ ಇಲಾಖೆಯ ಕಡೆಯಿಂದ ಇದರ ಬಗ್ಗೆ ಹೆಚ್ಚಿನ ಒಂದು ಗಂಭೀರತೆಯನ್ನು ಕೂಡ, ಅಂದರೆ ಜನರಲ್ಲಿ ಯಾವ ರೀತಿ ಆತಂಕ, ಒಂದು ರೀತಿಯ ಕೃಷಿ ಹಾನಿ ಒಂದು ಕಡೆ ಆಗ್ತಾ ಇದೆ, ಅದರ ಜೊತೆಗೆ ಇನ್ನೆಲ್ಲೋ ಒಂದು ಜೀವಹಾನಿ ಕೂಡ ಸಂಭವಿಸಬಹುದು, ಅದಕ್ಕೆ ಮುಂಚಿತವಾಗಿ ಯಾಕೆ ಸರ್ಕಾರ ಅಥವಾ ಇಲಾಖೆ ಎಚ್ಚೆತ್ತುಕೊಳ್ಳುತ್ತಾ ಇಲ್ಲ ಎನ್ನುವಂಥ ಒಂದು ಆತಂಕವನ್ನು ಕೂಡ ಇಲ್ಲಿಯ ಜನರು ಕೊಡ್ತಾ ಇರುವಂಥದ್ದು. ಇದು ಬೆಳ್ಳಿಪಾಡಿ ಕಟಾರ ಪ್ರದೇಶದಲ್ಲಿ ಈ ಹೊತ್ತು ಬೆಳಗಿನ ಹೊತ್ತು ನಾವು ಮಾಡಿರುವಂತಹ ಈ ಒಂದು ದೃಶ್ಯಾವಳಿ. ಆನೆಯ ಆನೆ ದಾಳಿಯಿಂದಾಗಿ ಹಾನಿಯಾಗಿರುವಂಥದ್ದು ಮತ್ತು ಜನರಲ್ಲಿನ ಆತಂಕದ ನಿರ್ಮಾಣದ ಬಗ್ಗೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಶೆಟ್ಟಿ ಜೊತೆಗೆ ಉಮೇಶ್ ಮಿತ್ತಡ್ಕ, suddi news Puttur.
Navratan Electrical and Plumbing wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.